Kurukshetra ಯುದ್ಧ ಭಾಗಶಃ ನಮ್ಮ ಪೌರಾಣಿಕ ಗ್ರಂಥಗಳ ಯುದ್ಧ ಇತಿಹಾಸಗಳಲ್ಲೇ ಅತ್ಯಂತ ಭೀಕರ ಯುದ್ಧವಾದಂತಹ ಕುರುಕ್ಷೇತ್ರ ಯುದ್ಧವು ಪಾಂಡವರು, ಕೌರವರು, ಪಾಂಚಾಲ ಮಗಧರು, ಗಾಂಧಾರ ಕಳಿಂಗರಾದಿಯಾಗಿ ಕೃಷ್ಣನ ನಾರಾಯಣಿ ಸೈನ್ಯದವರೆಗಿನ ಹದಿನೆಂಟು ಅಕ್ಷೋಹಿಣಿ ಸೈನ್ಯಕ್ಕೂ ಕೂಡ ಕೇವಲ ಒಂದು ಯುದ್ಧ ಕದನವಾಗಿತ್ತು. ಆದರೆ ಸಮಾಜಕ್ಕೆ ಮಾತ್ರ ಧರ್ಮಸ್ಥಾಪನೆಯ ದಾರಿದೀಪವಾಗುವಂತಹ ದಿವ್ಯ ಸಂದೇಶವಾಗಿದ್ದಂತಹ ಈ ದಿಗ್ವಿಜಯಕ್ಕಾಗಿ ಕೃಷ್ಣ ಅದ್ಯಾವ ಹಂತಕ್ಕೆ ಬೇಕಾದರೂ ಇಳಿಯೋದಕ್ಕೆ ಸಿದ್ಧನಾಗಿದ್ದ. ಯಾಕಂದ್ರೆ ಅಲ್ಲಿ ಆತನಿಗೆ ಬೇಕಾದದ್ದು ಕೇವಲ ಧರ್ಮಯುತ ಸಾಮ್ರಾಜ್ಯದ ಸ್ಥಾಪನೆ. ಹೀಗಾಗಿ ಸದಾ ಸತ್ಯ ಮತ್ತು ಧರ್ಮಗಳ ಜೊತೆಗಾರನಾಗಿದ್ದ ಮಾಧವನೂ ಸಹ ಅಧರ್ಮದಿಂದಲೇ ಧರ್ಮದ ದಾರಿಯನ್ನ ಸುಗಮಗೊಳಿಸಬೇಕಾದಂತಹ ಸಂದಿಗ್ಧ ಪರಿಸ್ಥಿತಿ ಬಂದೊದಗಿತ್ತು. ಮಿತ್ರರೇ, ಇಂದಿಗೂ ನಮ್ಮ ಯುವ ಪೀಳಿಗೆಗೆ ನಮ್ಮ ಪೌರಾಣಿಕ ಗ್ರಂಥಗಳು, ಅದರಲ್ಲೂ ಮಹಾಭಾರತದ ಕಥೆಗಳು ಸತ್ಯ ಮತ್ತು ವಂಚನೆ ರಹಿತವಾದ ಜೀವನವನ್ನ ಬೋಧನೆ ಮಾಡುತ್ತವೆ. ಆದರೆ ಈ ಕ್ಷತ್ರಿಯ ಕಾಳಗದಿಂದ, ಕೇಶವನ ಕ್ರೂರ ಕಪಟಗಳಿಂದ ಸಮಾಜಕ್ಕೆ ಸಿಕ್ಕಂತ ಸಂದೇಶಗಳಾದ್ರೂ ಏನು? ಅಷ್ಟಕ್ಕೂ ಕೃಷ್ಣ ಕೈಗೊಂಡಂತಹ ಅಧರ್ಮಗಳಾದ್ರೂ ಯಾವುವು? ಈ ಇಂಟ್ರೆಸ್ಟಿಂಗ್ ಸುದ್ದಿಯನ್ನ ನೋಡೋದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಕುರುಕ್ಷೇತ್ರ ಯುದ್ಧದಲ್ಲಿ ಕೃಷ್ಣ ಪಾಂಡವರ ಪರವನ್ನು ವಹಿಸಿದ್ರೆ ಆತನ ಸಹೋದರನು ಗದಾಯುಧ ನಿಪುಣನೂ ಆದ ಬಲರಾಮನ ಸಹಿತವಾದ ಮಾಧವ ಸೇನೆ ಕೌರವರ ಪರವಹಿಸುವುದಾಗಿ ಕೃಷ್ಣ ದುರ್ಯೋಧನನಿಗೆ ಮಾತು ನೀಡಿದ್ದ. ಹಾಗೇನಾದ್ರೂ ಆಗಿದ್ರೆ ಬಲರಾಮನೋರ್ವನೇ ಪಾಂಡವರ ಸಂಪೂರ್ಣ ಸೇನೆಯನ್ನ ಧ್ವಂಸ ಮಾಡಿಬಿಡುತ್ತಿದ್ದನಾದ್ದರಿಂದ ಅವನನ್ನ ಯುದ್ಧದಿಂದ ಹೊರಗಿಡುವಂತಹ ಅನಿವಾರ್ಯತೆ ಕೃಷ್ಣನಿಗಿತ್ತು. ಆದರೆ ಬಲರಾಮ ಸಾರ್ವಭೌಮ ದುರ್ಯೋಧನನ ಗುರು. ತನ್ನ ನೆಚ್ಚಿನ ಶಿಷ್ಯನ ಜಯಕ್ಕಾಗಿ ಅಲಾಯುಧನಾಗಿ ನಿಲ್ಲೋದಕ್ಕೆ ಬಲರಾಮ ಹವಣಿಸುತ್ತಿದ್ದ. ತನ್ನಣ್ಣನಿಗೆ ಆಜ್ಞೆಯನ್ನು ಮಾಡುವಂತಿಲ್ಲ, ಯಾಕಂದ್ರೆ ಆತ ಹಿರಿಯ. ಹಾಗಾಗಿ ಕೃಷ್ಣ ಹೊಸ ತಂತ್ರಗಾರಿಕೆಯನ್ನ ಹೂಡಿದ್ದ. ಸ್ನೇಹಿತರೆ, ಗೋವನ್ನ ನಮ್ಮ ಹಿಂದೂ ಪುರಾಣದಲ್ಲಿ ದೇವತೆ ಅಂತ ಪೂಜಿಸಲಾಗುತ್ತೆ. ತಾಯಿಯ ಸ್ಥಾನ ಪಡೆದಿರುವಂತಹ ಗೋವನ್ನ ಕೊಲ್ಲೋದು ಮಹಾಪಾಪ ಅಂತ ಭಾವಿಸುವ ಕಾರಣದಿಂದ ಬಲರಾಮನ ಸಣ್ಣ ಕಲ್ಲಿನ ಹೊಡೆತಕ್ಕೆ ಕೃತಕ ಹಸುವೊಂದು ಸಾಯುವಂತೆ ಮಾಡಿ ಬಲರಾಮನಿಗೆ ಗೋಹತ್ಯೆ ಪಾಪ ಬರುವಂತೆ ಕೃಷ್ಣ ಮಾಡಿದ. ಈ ಹತ್ಯೆಯಿಂದ ಉಂಟಾದ ದೋಷ ಪರಿಹಾರಕ್ಕಾಗಿ ಕುರುಕ್ಷೇತ್ರ ಕದನವನ್ನ ತ್ಯಜಿಸಿ ಬಲರಾಮ ತೀರ್ಥಯಾತ್ರೆಯನ್ನ ಕೈಗೊಂಡಿದ್ದ. ಇದು ಕೃಷ್ಣನಿಗೆ ಸಿಕ್ಕಂತ ಮೊದಲ ಯಶಸ್ಸಾಗಿತ್ತು. ಇಲ್ಲಿ ಶ್ರೀಕೃಷ್ಣ ದುರ್ಯೋಧನನಿಗೆ ಕೊಟ್ಟಿದ್ದ ಮಾತನ್ನ ತಪ್ಪಿ ವಚನಭ್ರಷ್ಟನಾದ್ರೂ ಸಹ ಸತ್ಯದ ರಕ್ಷಣೆಗಾಗಿ ಇದು ಅನಿವಾರ್ಯವಾಗಿತ್ತು. ಗಾಂಧಾರಿ ಧೃತರಾಷ್ಟ್ರನ ಹೆಂಡತಿ ಮತ್ತು ದುರ್ಯೋಧನನ ತಾಯಿ. ತನ್ನ ಗಂಡ ಕುರುಡನಾಗಿದ್ದ ಕಾರಣ ಆತ ಕಾಣದ ಪ್ರಪಂಚ ತನಗೂ ಬೇಡ ಅಂತ ನಿರ್ಧರಿಸಿ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಸ್ವಯಂ ಕುರುಡಿಯಂತಿದ್ದ ಮಹಾಪತಿವ್ರತೆ. ಈ ಕಠಿಣ ವ್ರತ ಆಚರಣೆಯಿಂದ ಗಾಂಧಾರಿ ಕಣ್ಣುಗಳಲ್ಲಿ ಅದೆಂತಹದ್ದೋ ವಿಶೇಷ ಶಕ್ತಿ ದೊರೆತಿತ್ತು. ಅದೇನೆಂದ್ರೆ ಆಕೆ ಒಮ್ಮೆ ಕಣ್ತೆರೆದು ನೋಡಿದ್ರೆ ಸಾಕು, ಎದುರಿಗಿದ್ದವರ ದೇಹ ವಜ್ರಕಾಯವಾಗಿ ಬಿಡುತ್ತಿತ್ತು. ಹೀಗಾಗಿ ಗಾಂಧಾರಿ ತನ್ನ ಮಗನಿಗೆ ನಿರ್ವಸ್ತ್ರವಾಗಿ ಬರಬೇಕೆಂದು ಆದೇಶ ನೀಡಿದ್ಲು. ಯಾಕಂದ್ರೆ ಆಕೆಯ ಕಣ್ಣುಗಳ ಕಾಂತಿ ಬಿದ್ದೊಡನೆ ಮಗನ ದೇಹ ವಜ್ರಕಾಯವಾಗಿ ಆತನನ್ನ ಯುದ್ಧದಲ್ಲಿ ಸೋಲಿಸೋದು ಅಸಾಧ್ಯವಾಗುತ್ತದೆ ಎಂಬುದು ಗಾಂಧಾರಿಯ ಯೋಜನೆಯಾಗಿತ್ತು. ಆದರೆ ಇದಕ್ಕೆ ಕೃಷ್ಣ ಅವಕಾಶ ಕೊಡಬೇಕಲ್ಲ. ತನ್ನ ತಾಯಿಯತ್ತ ಹೊರಟಿದ್ದ ದುರ್ಯೋಧನನಿಗೆ ಬ್ರಾಹ್ಮಣ ರೂಪಿಯಾಗಿ ಸಿಕ್ಕಂತಹ ಕೃಷ್ಣ ಪ್ರಾಯದ ಪುರುಷನಾಗಿ ತಾಯಿಯ ಮುಂದೆ ಹೀಗೆ ನಿಲ್ಲೋದಕ್ಕೆ ಅಸಹ್ಯವಾಗುವುದಿಲ್ವೇನಯ್ಯ, ಕನಿಷ್ಠ ತೊಡೆಯ ಭಾಗವನ್ನಾದ್ರೂ ಮುಚ್ಚಿಕೊಂಡು ಹೋಗಬಾರದೆ ಅಂತ ಸಲಹೆ ನೀಡಿದ್ದ. ದುರ್ಯೋಧನನ ಮಂದಬುದ್ಧಿಗೆ ಈ ಕಪಟ ಹೇಗೆ ತಾನೇ ಅರಿಯಬೇಕು? ಹೀಗಾಗಿ ಯಥಾವತ್ ಕೃಷ್ಣ ಹೇಳಿದಂತೆಯೇ ಅನುಸರಿಸಿದಂತಹ ದುರ್ಯೋಧನ ತೊಡೆಯ ಭಾಗವನ್ನ ವಸ್ತ್ರದಿಂದ ಮರೆ ಮಾಡಿಕೊಂಡು ತಾಯಿಯ ಮುಂದೆ ನಿಂತ. ಮುಂದೆ ಕುರುಕ್ಷೇತ್ರದ ಹದಿನೆಂಟನೇ ದಿನದ ಗದಾಯುದ್ಧದಲ್ಲಿ ಭೀಮನ ವಿರುದ್ಧ ಕಣಕ್ಕಿಳಿದ ಹಸ್ತಿನಾವತಿ ದೊರೆ ಕೌರವೇಶ್ವರ ಅಕ್ಷರಶಃ ಆರ್ಭಟಿಸಿದ್ದ. ಸ್ವಯಂ ಬಲರಾಮನೇ ಈತನ ಗದಾಯುದ್ಧದ ಗುರುವಾಗಿದ್ದ ಕಾರಣವೋ ಅಥವಾ ತಾಯಿಯ ದೃಷ್ಟಿಯ ಪ್ರಭಾವದಿಂದ ಕಲ್ಲಿನಂತಾಗಿದ್ದ ವಜ್ರದೇಹದ ಪ್ರಭಾವವೋ ಭೀಮನ ಯಾವುದೇ ಪ್ರಹಾರಗಳು ಈತನಿಗೆ ಹಾನಿಯನ್ನ ಮಾಡದೆ ಭೀಮನೇ ಬಲಹೀನನಾಗಿ ಬಿಟ್ಟಿದ್ದ. ಆಗ ಕೃಷ್ಣನ ತಂತ್ರಗಾರಿಕೆ ಮತ್ತು ಭೀಮನ ಪ್ರತಿಜ್ಞೆಯ ಅನುಸಾರವಾಗಿ ದುರ್ಯೋಧನನ ತೊಡೆಗೆ ಗದಾ ಪ್ರಹಾರ ಮಾಡಿ ಕೌರವಾಗ್ರಜನ ಕತೆಗೆ ಅಂತ್ಯವನ್ನ ಹಾಡಲಾಗಿತ್ತು. ಸ್ನೇಹಿತರೆ, ಕುರುಕ್ಷೇತ್ರದ ನಿಯಮಗಳ ಪ್ರಕಾರ ಗದಾಯುದ್ಧದಲ್ಲಿ ತೊಡೆಯ ಭಾಗಕ್ಕೆ ಪ್ರಹಾರ ಮಾಡುವುದು ಅಧರ್ಮವಾಗಿತ್ತು. ದುರ್ಯೋಧನ ಅಂದು ಅರೆವಸ್ತ್ರವನ್ನ ಧರಿಸದೇ ಇದ್ದಿದ್ರೆ ಸಂಪೂರ್ಣ ಪಂಚ ಪಾಂಡವರೇ ಪ್ರಯತ್ನಿಸಿದ್ರೂ ಕೂಡ ಸೋಲುವ ಮಾತೇ ಇರಲಿಲ್ಲ. ಆದರೆ ಇಲ್ಲಿ ಗೆದ್ದದ್ದು ಮತ್ತದೇ ಕೃಷ್ಣನ ಚಾಣಕ್ಯತೆ ಮಾತ್ರ. ದ್ರೋಣಾಚಾರ್ಯರು ಪಾಂಡವರು ಮತ್ತು ಕೌರವರಿಗೆ ವಿದ್ಯೆ ಕಲಿಸಿದಂತ ಗುರುಗಳಾಗಿದ್ದರು. ಕುರುಕ್ಷೇತ್ರದ ಯುದ್ಧದ ಮೊದಲನೇ ದಿನದಿಂದ ಹತ್ತನೇ ದಿನಗಳವರೆಗೆ ಸೇನಾಧಿಪತ್ಯವನ್ನು ವಹಿಸಿದಂತ ಭೀಷ್ಮಾಚಾರ್ಯರು ಹತ್ತನೇ ದಿನ ಶಿಖಂಡಿಯನ್ನ ಕಂಡು ಶಸ್ತ್ರತ್ಯಾಗ ಮಾಡಿ ದಯಾಮರಣವನ್ನು ಹೊಂದಿದ್ರು. ನಂತರ ಹನ್ನೊಂದನೇ ದಿನದಿಂದ ಗುರು ದ್ರೋಣಾಚಾರ್ಯರು ಸೇನಾಧಿಪತ್ಯವನ್ನು ವಹಿಸಿ ಮುಂದಿನ ನಾಲ್ಕು ದಿನಗಳ ಕಾಲ ಅಂದ್ರೆ ಹದಿನೈದನೇ ದಿನದವರೆಗೆ ಅಕ್ಷರಶಃ ಅಬ್ಬರಿಸಿ ಬೊಬ್ಬಿರಿದಿದ್ರು. ಪಾಂಡವರ ಸೇನೆಯನ್ನ ಧ್ವಂಸಗೊಳಿಸಿ ಚಕ್ರವ್ಯೂಹ ರಚನೆ ಮಾಡಿ ಅತಿದೊಡ್ಡ ಆಪತ್ತನ್ನು ಒಡ್ಡಿದ್ದಂತಹ ಇವರು ಎರಡರಿಂದ ಮೂರು ದಿನಗಳ ಕಾಲ ಹೀಗೆ ಆರ್ಭಟವನ್ನು ಮುಂದುವರಿಸಿದ್ರೆ ಪಾಂಡವರಿಗೆ ಜಯದ ಮಾತು ಬಹುದೂರವಾಗಿ ಬಿಡುತ್ತಿತ್ತು. ಆದರೆ ಹದಿನೈದನೇ ದಿನದ ಯುದ್ಧದಲ್ಲಿ ಕೃಷ್ಣನ ಜಗನ್ನಾಟಕ ಸಿದ್ಧಗೊಂಡಿತ್ತು. ಯುದ್ಧ ನಿರತನಾಗಿದ್ದಂತಹ ದ್ರೋಣಾಚಾರ್ಯರ ಪುತ್ರ ಅಶ್ವತ್ಥಾಮನನ್ನ ಸುತ್ತುವರಿದಂತಹ ಪಾಂಡವರ ಸೇನೆ ಆತ ದ್ರೋಣರ ಕಣ್ಣಿಗೆ ಬೀಳದಂತೆ ಸಂಪೂರ್ಣವಾಗಿ ಮರೆಮಾಚಿ ಬಿಟ್ಟಿದ್ರು. ಕೃಷ್ಣ ನೀಡಿದ ಸಲಹೆಯಂತೆ ಅಶ್ವತ್ಥಾಮ ಎಂಬ ಆನೆಯನ್ನ ಕೊಂದಂತ ಭೀಮ ದ್ರೋಣರ ಕಿವಿಗೆ ಬೀಳುವಂತೆ ಅಶ್ವತ್ಥಾಮ ಹತನಾದನೆಂದು ಕೂಗಿ ಹೇಳಿದ್ದ. ಇದರಿಂದ ದ್ರೋಣರಿಗೆ ಜಂಗಾಬಲವೇ ಹುದುಗಿ ಹೋಗಿತ್ತಾದ್ರೂ ಅಶ್ವತ್ಥಾಮ ಚಿರಂಜೀವಿಯಾದ ಕಾರಣ ಇದನ್ನ ನಂಬಲು ಸಾಧ್ಯವೇ ಇರಲಿಲ್ಲ. ಹೀಗಾಗಿ ಅಸತ್ಯವನ್ನ ನುಡಿಯದಂತಹ ಧರ್ಮರಾಯನ ಬಳಿಗೆ ಬಂದು ಇದು ಸತ್ಯವೇ ಎಂದು ಕೇಳುತ್ತಾನೆ. ಈ ಮೊದಲೇ ಕೃಷ್ಣ ಇದನ್ನ ಊಹಿಸಿದ್ರಿಂದಲೇ ಆನೆಯನ್ನು ಕೊಲ್ಲುವಂತೆ ಭೀಮನಿಗೆ ಸಲಹೆ ನೀಡಿದ್ದ. ಯುಧಿಷ್ಠಿರ ದ್ರೋಣರಿಗೆ ಹೌದು, ಅಶ್ವತ್ಥಾಮ ಸತ್ತ ಎಂದು ಹೇಳುವುದರ ಜೊತೆಗೆ ಬೇಕಂತಲೇ ಧ್ವನಿಯನ್ನ ತಗ್ಗಿಸಿ ದ್ರೋಣರಿಗೆ ಕೇಳದಂತೆ ಅಶ್ವತ್ಥಾಮ ಎಂಬುದು ಒಂದು ಆನೆ ಎಂದು ಹೇಳಿದ್ದ. ತನ್ನ ಮಗ ಸತ್ತನೆಂದು ಭಾವಿಸಿದಂತಹ ದ್ರೋಣರು ಏನಾಯಿತೆಂದು ತಿಳಿಯುವ ಸಲುವಾಗಿ ತಪಸ್ಸಿನ ಸ್ಥಿತಿಯನ್ನ ತಲುಪಿದಾಗ ದ್ರೌಪದಿಯ ಅಣ್ಣ ಧೃಷ್ಟದ್ಯುಮ್ನ ಕತ್ತಿಯಿಂದ ದ್ರೋಣಾಚಾರ್ಯರ ತಲೆಯನ್ನ ಆರಿಸಿದ್ದ. ಇಲ್ಲಿ ಧರ್ಮದ ಜಯಕ್ಕಾಗಿ ಸ್ವಯಂ ಸತ್ಯವಂತನಾಗಿದ್ದಂತಹ ಧರ್ಮರಾಜನಿಂದಲೂ ಕೃಷ್ಣ ಸುಳ್ಳನ್ನು ಹೇಳಿಸಬೇಕಾದಂತಹ ಅವಶ್ಯಕತೆ ಇತ್ತು. ಸ್ನೇಹಿತರೆ, ಈ ಜಯದ್ರಥ ದುರ್ಯೋಧನನ ತಂಗಿಯಾದಂತಹ ದುಶ್ಶಲೆಯ ಗಂಡ, ಅಂದ್ರೆ ದುರ್ಯೋಧನನಿಗೆ ಭಾವ. ಕುರುಕ್ಷೇತ್ರದ ಹದಿಮೂರನೇ ದಿನದಂದು ದ್ರೋಣಾಚಾರ್ಯರು ರಚಿಸಿದಂತಹ ಚಕ್ರವ್ಯೂಹದಲ್ಲಿ ಅಭಿಮನ್ಯುವನ್ನ ಮೋಸದಿಂದ ಕೊಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದವನು ಜಯದ್ರಥ. ಹೀಗಾಗಿ ಅರ್ಜುನ ಹದಿನಾಲ್ಕನೇ ದಿನ ಸೂರ್ಯಾಸ್ತ ಆಗುವುದರೊಳಗೆ ಜಯದ್ರಥನನ್ನ ಕೊಲ್ಲುವುದಾಗಿಯೂ, ಒಂದು ವೇಳೆ ಅದು ಸಾಧ್ಯವಾಗದಿದ್ದರೆ ಸ್ವಯಂ ತಾನೇ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿಯೂ ಶಪಥ ಮಾಡಿಬಿಟ್ಟಿದ್ದ. ಆದರೆ ಹದಿನಾಲ್ಕನೇ ದಿನದ ಸಂಜೆಯಾಗುವವರೆಗೂ ಅರ್ಜುನ ಜಯದ್ರಥನನ್ನ ಹುಡುಕದಂತೆ ಕೌರವ ಸೇನೆ ರಕ್ಷಿಸಿತ್ತು. ಸೂರ್ಯ ಮುಳುಗಲು ಇನ್ನೇನು ಕೆಲವೇ ನಿಮಿಷಗಳು ಬಾಕಿ ಇರುವಾಗಲೇ ಕೃಷ್ಣನ ಕಪಟ ನಾಟಕ ಚಾಲ್ತಿಯಾಗಿದ್ದು. ಸೂರ್ಯನಿಗೆ ಅಡ್ಡಲಾಗಿ ತನ್ನ ಸುದರ್ಶನ ಚಕ್ರವನ್ನು ನೀಡಿ ಕತ್ತಲನ್ನಾಗಿಸಿದಂತಹ ಕೃಷ್ಣನ ಮಾಯೆಯನ್ನ ಅರಿಯದಂತಹ ಜಯದ್ರಥ ಹೊರಗೆ ಬಂದೊಡನೆ ಸುದರ್ಶನ ಚಕ್ರವನ್ನ ಕೃಷ್ಣ ಮರಳಿ ಹಿಂತೆಗೆದುಕೊಂಡು ಬಿಟ್ಟ. ಇಲ್ಲಿ ಏನಾಯಿತು ಎಂದು ಎಲ್ಲರೂ ತಿಳಿಯುವುದರೊಳಗಾಗಿ ಅರ್ಜುನ ಜಯದ್ರಥನ ಶಿರವನ್ನ ಆರಿಸಿ ಬಿಟ್ಟಿದ್ದ. ಕರ್ಣ ಧರ್ಮ ಪರಿಪಾಲಕನು, ದಾನಶೂರ ವೀರನು ಆಗಿದ್ದರೂ ಸಹ ತನ್ನ ಗೆಳೆಯ ಮಾಡುತ್ತಿದ್ದಂತಹ ಅಧರ್ಮಗಳಲ್ಲೂ ಸಹ ಆತನ ಜೊತೆಯಾಗಿಯೇ ಇದ್ದ. ಎಂದಿಗೂ ಆತನನ್ನ ಬಿಟ್ಟುಕೊಡದೆ ಸ್ನೇಹಕ್ಕೆ ನಿದರ್ಶನವಾಗಿದ್ದಂತಹ ಕರ್ಣ ದ್ರೋಣಾಚಾರ್ಯರ ನಂತರ ಹದಿನಾರನೇ ದಿನದ ಸಾರಥ್ಯವನ್ನು ವಹಿಸಿಕೊಂಡು ಪಾಂಡವರ ಸೇನೆಗೆ ಕಂಟಕನಾಗಿದ್ದ. ದಿನ ಮುಗಿಯುವುದರೊಳಗೆ ಅರ್ಧ ಸೇನೆಯನ್ನ ಬಲಿ ತೆಗೆದುಕೊಂಡಿದ್ದ. ಹೀಗಾಗಿ ಹದಿನೇಳನೇ ದಿನ ಆತನನ್ನ ಕೊಲ್ಲಲೇಬೇಕಾದಂತಹ ಸಂದಿಗ್ಧತೆ ಅರ್ಜುನನಿಗಿತ್ತು. ಅರ್ಜುನನೊಡನೆ ಹೋರಾಡುವಾಗ ಸಾರಥಿ ಇಲ್ಲದಂತಹ ಕರ್ಣನ ರಥ ರಕ್ತದಲ್ಲಿ ಮಿಂದು ಊತುಕೊಂಡಿತ್ತು. ಆಗ ರಥವನ್ನ ಮೇಲೆತ್ತಲು ಕರ್ಣ ಕೆಳಗಿಳಿದಾಗ ಆತನ ಮೇಲೆ ಬಾಣ ಪ್ರಯೋಗ ಮಾಡುವಂತೆ ಕೃಷ್ಣ ಹೇಳಿದ್ದನ್ನ ಕೇಳಿ ಅರ್ಜುನ ಚಕಿತನಾಗಿದ್ದ. ಯಾಕಂದ್ರೆ ಕುರುಕ್ಷೇತ್ರ ಯುದ್ಧ ನಿಯಮದ ಪ್ರಕಾರ ರಥ ಇಲ್ಲದ ನಿರಾಯುಧನಾಗಿರುವಂತಹ ಯುದ್ಧಪಟುವನ್ನ ಕೊಲ್ಲುವುದು ಅಧರ್ಮವಾಗಿತ್ತು. ಆದರೆ ಕೃಷ್ಣ ಅಭಿಮನ್ಯುವನ್ನ ಮೋಸದಲ್ಲಿ ಕೊಲ್ಲುವಲ್ಲಿ ಕರ್ಣನ ಪಾತ್ರವೂ ಸಹ ಇತ್ತು ಎಂಬುದನ್ನು ಮನದಟ್ಟು ಮಾಡಿಸಿ ಕರ್ಣನನ್ನ ಕೊಲ್ಲುವಲ್ಲಿ ಅಧರ್ಮ ಪಾಲನೆಯನ್ನೇ ಮಾಡುತ್ತಾನೆ. ಸ್ನೇಹಿತರೆ, ಇಲ್ಲಿ ದ್ರೋಣ, ಭೀಷ್ಮ, ಶಲ್ಯ, ಕರ್ಣರು ಧರ್ಮ ಪರಿಪಾಲಕರಾಗಿದ್ರೂ ಸಹ ಅನಿವಾರ್ಯವಾಗಿ ಕೌರವ ಸೇನೆಯತ್ತ ನಿಂತಿದ್ರು.
ಅಧರ್ಮಕ್ಕೆ ಜಯವನ್ನ ತರುವಂತಹ ಶಕ್ತಿಯೂ ಸಹ ಅವರಲ್ಲಿ ಇತ್ತು. ಹೀಗಾಗಿ ಅವರಿಗೆ ಈ ಬಂಧನದಿಂದ ಮುಕ್ತಿ ಕೊಡಿಸಿ ಧರ್ಮ ಸ್ಥಾಪನೆ ಮಾಡಲು ಕೃಷ್ಣ ಅಧರ್ಮವನ್ನೇ ಪರಿಪಾಲನೆ ಮಾಡಬೇಕಾಗಿತ್ತು. ಮುಳ್ಳನ್ನ ಮುಳ್ಳಿನಿಂದಲೇ ತೆಗೆಯಬೇಕೆಂಬ ಮಾತಿನಂತೆ ಅಧರ್ಮವನ್ನ ಅಧರ್ಮದಿಂದಲೇ ಅಳಿಸಬೇಕಾದಂತಹ ಅನಿವಾರ್ಯತೆ ಕೃಷ್ಣನಿಗಿತ್ತು. ಈ ಧರ್ಮಯುದ್ಧದಲ್ಲಿ ಬದುಕಿ ಉಳಿದದ್ದು ಕೇವಲ ಪಾಂಡವರು, ಕೃಷ್ಣ ಸಾತ್ಯಕಿ, ಯುಯುತ್ಸು, ಅಶ್ವತ್ಥಾಮ, ಕೃಪ ಮತ್ತು ಕೃತವರ್ಮರು ಮಾತ್ರ. ಕೃಷ್ಣನ ಈ ನಾಟಕಕ್ಕೆ ಉಳಿದವರೆಲ್ಲರೂ ಕೇವಲ ಪಾತ್ರಧಾರಿಗಳಾಗಿದ್ದರು. ಸ್ನೇಹಿತರೆ, ಈ ಪೌರಾಣಿಕ ಕಥನದ ಕುರಿತು ನಿಮ್ಮ ಅಭಿಪ್ರಾಯವನ್ನು comment ಬಾಕ್ಸ್ನಲ್ಲಿ comment ಮಾಡಿ. ಸುದ್ದಿ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್.